Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಲ್ಯಾಬ್ ಪರೀಕ್ಷೆ ಈ ಕುರಿತು ಶಿವಮೊಗ್ಗದ ರೋಗ ಲಕ್ಷಣ ಶಾಸ್ತ್ರ ತಜ್ಞೆಯಾದ ಡಾಕ್ಟರ್ ಕೌಸ್ತುಭಾ ಅರುಣ್ ಇವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕೌಸ್ತುಭಾ ಅರುಣ್, ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯೆ ಹಾಗೂ ಶಿವಮೊಗ್ಗ ದುರ್ಗಿಗುಡಿಯಲ್ಲಿರುವ ಶಿವಮೊಗ್ಗ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ರೋಗ ಲಕ್ಷಣ ಶಾಸ್ತ್ರ ತಜ್ಞೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಶಾಖೆಯು ಈ ವರ್ಷ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಅದರ ಅಂಗವಾಗಿ ಈ ಸರಣಿ ಆರೋಗ್ಯ ಮಾಲಿಕೆ. ಲ್ಯಾಬ್ ಪರೀಕ್ಷೆಗಳು ಏಕೆ, ಯಾವಾಗ, ಹೇಗೆ ಎಂಬುದರ ಕುರಿತು ಕೆಲವು ಮಾತುಗಳು. ಎಲ್ಲರಿಗೂ ತಿಳಿದಿರುವಂತೆ ಆರೋಗ್ಯವೆಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಸುಸ್ಥಿತಿಯಲ್ಲಿ ಇರುವಂಥದ್ದು. ಇದನ್ನು ವಿಶ್ವಸಂಸ್ಥೆ ಹೇಳಿರುವಂಥದ್ದು. ಪ್ರತಿಯೊಬ್ಬರಿಗೂ ಆರೋಗ್ಯ ಬೇಕು. ತಮ್ಮ ಹಾಗೂ ತಮ್ಮ ಕುಟುಂಬದವರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಆರೋಗ್ಯದ ಅರಿವು ನಮಗಿರಬೇಕು. ಇದರ ಭಾಗವಾಗಿ ಲ್ಯಾಬ್ ಪರೀಕ್ಷೆಗಳ ಅರಿವು ಕೂಡ ನಮಗಿರಬೇಕು. ನಾವು ಯಾರಾದರೂ ಡಾಕ್ಟರ್ ಹತ್ರ ಹೋದರೆ ಮೊದಲು ಯಾಕೆ ಬಂದಿದ್ದೀರಾ, ಏನು ತೊಂದರೆ ಇದೆ ಅಂತ ಕೇಳಿ, ಮುಟ್ಟಿ ಪರೀಕ್ಷೆ ಮಾಡಿ, ತೂಕ, ಬಿ ಪಿ, ನಾಡಿ ಬಡಿತ ಇದನ್ನೆಲ್ಲ ಪರೀಕ್ಷೆ ಮಾಡಿ, ಅಂಗಾಂಗಗಳನ್ನ ಪರೀಕ್ಷೆ ಮಾಡಿ ಒಂದು ರೋಗ ನಿರ್ಧಾರಕ್ಕೆ ಬಂದು ಆಮೇಲೆ ಲ್ಯಾಬ್ ಟೆಸ್ಟ್ಗಳಿಗೆ ಅಥವಾ ಸ್ಕ್ಯಾನಿಂಗ್ ಪರೀಕ್ಷೆಗಳಿಗೆ ಬರ್ಕೊಡ್ತಾರೆ. ಇದು ಎಲ್ರಿಗೂ ತಿಳಿದಿರುವಂಥದ್ದೇ. ಈ ಲ್ಯಾಬ್ ಪರೀಕ್ಷೆಗಳನ್ನ ಯಾಕಾಗಿ ಬರೀತಾರೆ ಡಾಕ್ಟರ್ಗಳು? ಮೊದಲನೇದು ರೋಗ ಲಕ್ಷಣದ ಆಧಾರದ ಮೇಲೆ, ಅಂದರೆ ಪೇಷಂಟು ಯಾಕೆ ಬಂದಿರ್ತಾನೆ, ಜ್ವರ ಇದೆಯಾ, ಉರಿಮೂತ್ರ ಇದೆಯಾ, ಅಥವಾ ರೊಟೀನ್ ಹೆಲ್ತ್ ಚೆಕಪ್ಪಿಗೆ ಬಂದಿದಾನ, ಇದನ್ನ ನೋಡಿಕೊಂಡು ರೋಗ ನಿರ್ಣಯ ಮಾಡಲು ಲ್ಯಾಬ್ ಪರೀಕ್ಷೆನ ಕೇಳ್ಬೋದು. ಅಥವಾ ನಮ್ಮ ಒಟ್ಟಾರೆ ಆರೋಗ್ಯ ಸ್ಥಿತಿನ ಅರ್ಥ ಮಾಡ್ಕೊಳ್ಳಲು, ಆರೋಗ್ಯವಾಗಿದ್ದವರು ಲ್ಯಾಬ್ ಟೆಸ್ಟಿಗೆ ಬರ್ತೀವಿ ಅಲ್ವಾ, ಅದು ಯಾಕೆ ಬರ್ತೀವಿ ಅಂತ ಅಂತಂದ್ರೆ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ಸ್ ಅಂತ ಹೇಳ್ತೀವಿ. ರೋಗ ಬರಕ್ಕಿಂತ ಮುಂಚೆನೇ ಅದನ್ನ ಕಂಡಿಡ್ಕೋಬಹುದು ಲ್ಯಾಬ್ ಪರೀಕ್ಷೆಗಳಿಂದ. ಹಾಗಾಗಿ ಲ್ಯಾಬ್ ಪರೀಕ್ಷೆಗಳನ್ನ ಮಾಡಬೇಕಾಗತ್ತೆ. ಮೂರನೇದು, ಲ್ಯಾಬ್ ಪರೀಕ್ಷೆಗಳ ಯಾಕೆ ಮಾಡಿಸ್ಕೋಬೇಕು ಅಂತ ಅಂದ್ರೆ, ನಾವು ಯಾವುದೋ ಒಂದು ರೋಗಕ್ಕೆ ಚಿಕಿತ್ಸೆ ತಗೊಳ್ತಾ ಇರ್ತೀವಿ, ಅದು ಎಷ್ಟು ಪರಿಣಾಮಕಾರಿಯಾಗಿದೆ ಅಂತ ನಿರ್ಧರಿಸಕ್ಕೆ ಲ್ಯಾಬ್ ಪರೀಕ್ಷೆಗಳು ಬೇಕು. ಇನ್ ಕೆಲವು ಕಾಯಿಲೆಗಳನ್ನ ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ತಡೆಗಟ್ಟಬಹುದು, ಅದಕ್ಕೆ ಲ್ಯಾಬ್ ಪರೀಕ್ಷೆಗಳು ಬೇಕು. ಉದಾಹರಣೆಗೆ ಒಬ್ರಿಗೆ ಸಕ್ಕರೆ ಕಾಯಿಲೆ ಇದೆ, ಅವರು ಡಾಕ್ಟರ್ ಹತ್ರ ಹೋಗ್ತಾರೆ. ಹೋಗಿ ಅವ್ರು ಟ್ರೀಟ್ಮೆಂಟ್ ಹಾಕಕ್ಕಿಂತ ಮುಂಚೆ ಸಕ್ಕರೆ ಪರೀಕ್ಷೆ ಮಾಡ್ಕೊ ಬನ್ನಿ ಅಂತ ಹೇಳ್ತಾರೆ. ಅದಕ್ಕೆ ಲ್ಯಾಬಿಗೆ ಹೋಗ್ಬೇಕಾಗತ್ತೆ. ಲ್ಯಾಬಿಗೆ ಹೋದಾಗ ಏನೇನಾಗತ್ತೆ ಅಂತ ತಿಳ್ಕೊಳ್ಳೋಣ. ಈಗ ನಾನು ಸಕ್ಕರೆ ಪರೀಕ್ಷೆಗೆ ಅಂತ ಒಂದು ಲ್ಯಾಬಿಗೆ ಹೋದ್ರೆ ಫಸ್ಟ್ ಕೇಳೋ ಪ್ರಶ್ನೆ, ಖಾಲಿ ಹೊಟ್ಟೆಲಿದ್ದೀರಾ ಅಂತ. ಈ ಖಾಲಿ ಹೊಟ್ಟೆಲಿ ಇರೋದು ಅಂತ ಅಂದ್ರೆ ಏನು ಅಂತ ಅಂತ ಅಂದ್ರೆ ಎಂಟರಿಂದ ಹತ್ತು ಗಂಟೆಗಳ ಕಾಲ ಏನೂ ತಿಂದೇ ಇರೋದು. ನೀರು ಕುಡಿಬಹುದು, ಆದರೆ ಕಾಫಿ, ಜ್ಯೂಸು, ಎಳ್ನೀರು ಇಂಥದ್ದು ಕುಡಿಬಾರ್ದು. ಯಾವ್ಯಾವ ಟೆಸ್ಟ್ಗಳಿಗೆ ಅಂತಂದ್ರೆ ಸಕ್ಕರೆ ಪರೀಕ್ಷೆ, ಕೊಬ್ಬಿನಂಶದ ಪರೀಕ್ಷೆ, ಇದಕ್ಕೆ ಖಾಲಿ ಹೊಟ್ಟೆಲಿ ಬರ್ಬೇಕಾಗತ್ತೆ. ಇನ್ನು ಮಿಕ್ಕಿದ್ದಕ್ಕೆಲ್ಲ ಸಾಧಾರಣವಾಗಿ ಯಾವಾಗ ಬೇಕಾದ್ರೂ ಹೋಗಿ ರಕ್ತನ ಕೊಡ್ಬೋದು. ಎಲ್ಲದಕ್ಕೂ ಮುಂಚೆ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ರೋಗಗಳಲ್ಲಿ ನಾ ಎರಡು ವಿಧವಾಗಿ ವಿಂಗಡಿಸ್ಕೊಳ್ಳೋಣ. ಒಂದನ್ನ ನಾವು ಸಾಂಕ್ರಾಮಿಕ ರೋಗ ಅಂತ ಹೇಳ್ತೀವಿ, ಅಂದ್ರೆ ಕಮ್ಯುನಿಕೇಬಲ್ ಡಿಸೀಸ್, ಒಬ್ಬರಿಂದ ಒಬ್ರಿಗೆ ಹರಡಂತ ರೋಗ. ಇನ್ನ ಒಂದನ್ನ ಸಾಂಕ್ರಾಮಿಕ ವಲ್ಲದ ರೋಗ, ಅಂದ್ರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್. ಅದನ್ನ ಈಗ ಜೀವನ ಶೈಲಿಯ ರೋಗಗಳು ಅಂತ ಹೇಳ್ತೀವಿ. ಎಲ್ರಿಗೂ ಗೊತ್ತಿರುವಂಗೆ ಸಕ್ಕರೆ ಕಾಯಿಲೆ, ಬಿ ಪಿ, ಕ್ಯಾನ್ಸರ್ ಇದೆಲ್ಲ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್. ಈಗ ಕಮ್ಯುನಿಕೇಬಲ್ ಡಿಸೀಸಸ್, ಸಾಂಕ್ರಾಮಿಕ ರೋಗಗಳಿಗೆ ಯಾವ್ಯಾವ ಟೆಸ್ಟ್ ಮಾಡ್ತೀವಿ ಅಂತ ಅಂದ್ರೆ, ಈಗ ಒಬ್ಬ ರೋಗಿ ಜ್ವರ, ಚಳಿ, ಮೈಕೈ ನೋವು ಅಥವಾ ಉರಿ ಮೂತ್ರ ಇಂಥದಕ್ಕೆ ಬಂದ್ರೆ ಕೆಲವು ತರ ಟೆಸ್ಟ್ಗಳಿರ್ತವೆ. ಅಥವಾ ಬಿ ಪಿ ಇದೆ, ಶುಗರ್ ಇದೆ, ಕಿಡ್ನಿ ಸಮಸ್ಯೆ ಇದೆ ಅಂತ ಬಂದ್ರೆ ಅದಕ್ಕೇನೆ ಬೇರೆ ಟೆಸ್ಟ್ಗಳಿರ್ತವೆ. ಈ ಟೆಸ್ಟ್ಗಳನ್ನ ಯಾಕೆ ಮಾಡಿಸ್ಬೇಕು? ಒಂದು, ನಾನು ಹೇಳ್ದಂಗೆ ಜ್ವರ ಬಂತು ಅಂತ ಅಂದ್ರೆ ರಕ್ತ ಪರೀಕ್ಷೆ ಮಾಡಿಸ್ಲೇಬೇಕು. ರಕ್ತ ಪರೀಕ್ಷೆಯಲ್ಲಿ ಮಲೇರಿಯಾ ಇದೆಯಾ, ಡೆಂಗು ಇದೆಯಾ, ಅಥವಾ ಇದು ಕಾಮನ್ ಆಗಿ ಬರೋ ವೈರಲ್ ಫೀವರಾ ಅಂತ ಕಂಡುಹಿಡಿಯಕ್ಕೆ ರಕ್ತ ಪರೀಕ್ಷೆ ಬೇಕು. ಇನ್ ಕೆಲವರು ನಂಗೆ ಏನೂ ತೊಂದರೆ ಇಲ್ಲ ಡಾಕ್ಟ್ರೇ, ನಂದು ಫುಲ್ ಚೆಕಪ್ ಆಗಬೇಕು ಅಂತ ಬರ್ತಾರೆ. ಏನಕ್ಕೆ ಆ ಥರ ಮಾಡಿಸ್ಬೇಕು ಅಂತ ಅಂದ್ರೆ, ನಮ್ಮ ದೇಶದಲ್ಲಿ ಮರಣ ಹೊಂದಿದವರ ಅಂಕಿ ಸಂಖ್ಯೆ ತಕೊಂಡ್ರೆ ಮೊದಲನೇ ಸ್ಥಾನ ಬರೋದು ಹೃದಯ ಮತ್ತು ರಕ್ತನಾಳಗಳ ಸಮಸ್ಯೆಯಿಂದ, ಎರಡನೇದು ಶ್ವಾಸಕೋಶ ಸಮಸ್ಯೆಗಳಿಂದ, ಮೂರನೇದು ಕ್ಯಾನ್ಸರ್. ಇದ್ರದ್ದೆಲ್ಲ ಅವರು ಸ್ಟಡಿ ಮಾಡಿದಾಗ ಏನ್ ಗೊತ್ತಾಗಿದೆ ಅಂತ ಅಂದ್ರೆ ಕೆಲವು ಸಂಗತಿಗಳು. ಒಂದು, ಯಾರಿಗೆ ಅಧಿಕ ರಕ್ತದೊತ್ತಡ ಇರುತ್ತೋ, ಯಾರಿಗೆ ಸಕ್ಕರೆ ಕಾಯಿಲೆ ಇರುತ್ತೋ, ಯಾರು ಒತ್ತಡದ ಜೀವನ ಶೈಲಿನ ಅನುಸರಿಸ್ತಿರ್ತಾರೋ, ಯಾರ ಆಹಾರದಲ್ಲಿ ಪಥ್ಯ ಇರೋದಿಲ್ವೋ, ಯಾರು ಧೂಮಪಾನ ಮಾಡ್ತಾರೋ, ಯಾರು ಆಲ್ಕೋಹಾಲ್ ತಗೊಳ್ತಾರೋ, ಇಂಥವರಲ್ಲಿ ಹೃದಯ ಸಮಸ್ಯೆಗಳು, ರಕ್ತನಾಳಗಳ ಸಮಸ್ಯೆಗಳು ಜಾಸ್ತಿ ಅಂತ ಕಂಡು ಬಂತು. ಅದಕ್ಕಾಗಿ ಸುಮಾರು ಟೆಸ್ಟ್ಗಳಿದಾವೆ. ನಿಯಮಿತವಾಗಿ ಕಂಡಿಡ್ಕೊಳ್ಳೋಕೆ ರಕ್ತ ಪರೀಕ್ಷೆಗಳನ್ನ ಮಾಡಿಸ್ಬೇಕಾಗತ್ತೆ. ಯಾವ್ಯಾವ ಪರೀಕ್ಷೆನ ನಿಯಮಿತವಾಗಿ ಮಾಡಿಸ್ಕೋಬೇಕು ಅಂತ ಅಂದ್ರೆ, ರಕ್ತ ಪರೀಕ್ಷೆಗಳಲ್ಲಿ ನಾನಾ ಥರ ಒಂದು ರೊಟೀನ್ ಇನ್ವೆಸ್ಟಿಗೇಷನ್ ಅಂತ ಹೇಳ್ತೀವಿ, ಕೆಲವು ಡಯಾಗ್ನೋಸಿಸ್, ರೋಗ ನಿರ್ಧಾರ ಮಾಡೋಕ್ಕೆ ಅಂತ ಕೆಲವು ಇನ್ವೆಸ್ಟಿಗೇಷನ್ಸ್ಗಳನ್ನ ಮಾಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಈಗ ನಾವು ರೋಗಿ ಲ್ಯಾಬಿಗೆ ಬಂದಾಗ ಏನೇನಾಗತ್ತೆ ಅಂತ ತಿಳಿದುಕೊಂಡ್ಬಿಡೋಣ. ನಾನಾಗ್ಲೇ ಹೇಳ್ದಂಗೆ ಖಾಲಿ ಹೊಟ್ಟೆಲಿ ಇದ್ದೀರಾ ಅಂತ ಕೇಳ್ತೀವಿ. ಲ್ಯಾಬಲ್ಲಿ ತರ ತರದ ಮಾದರಿಗಳನ್ನ ನಾವು ಕಲೆಕ್ಟ್ ಮಾಡ್ತೀವಿ. ತುಂಬಾ ಸಾಮಾನ್ಯವಾಗಿ ರಕ್ತದ ಮಾದರಿ, ಮೂತ್ರದ ಮಾದರಿ, ಮೋಷನ್ ಮಲ ಅದ್ರದ್ ಮಾದರಿ, ವೀರ್ಯದ ಪರೀಕ್ಷೆಗೆ ವೀರ್ಯದ ಮಾದರಿ, ಈ ತರ ಹಲವಾರು ತರದ ಮಾದರಿಗಳನ್ನ ತಗೊಳ್ತೀವಿ. ಈಗ ರಕ್ತ ಪರೀಕ್ಷೆಗೆ ಬಂದ್ರೆ ಎಲ್ರಿಗೂ ಗೊತ್ತಿರುವ ಹಾಗೆ ಮೊಣಕೈಯಲ್ಲಿ ತಗೊಳ್ತೀವಿ. ಅಂದ್ರೆ ಬರ್ಬೇಕಾದ್ರೆ ನಾವು ಹೇಗ್ ಬರ್ಬೇಕು ಅಂತ ಅಂದ್ರೆ ಸಡಿಲವಾದ ಬಟ್ಟೆ ಹಾಕೊಂಡ್ ಬರ್ಬೇಕು. ಕೆಲವರು ತುಂಬಾ ಟೈಟ್ ಆಗಿರೋ ಬಟ್ಟೆ ಹಾಕೊಂಡ್ ಬರ್ತಾರೆ, ನಮಗೆ ಮೇಲೆ ಅದನ್ನ ಏರ್ಸ್ಲಿಕ್ಕೆ ಆಗೋದಿಲ್ಲ.
ಅದು ಒಂದು ತೊಂದರೆ ಆಗತ್ತೆ. ಆಮೇಲೆ ಕೆಲವ್ರಿಗೆ ರಕ್ತ ಅಂತ ಅಂದ್ರೆ ಹೆದರಿಕೆ. ಅವರು ಏನಿರುತ್ತೆ ಅಂತಂದ್ರೆ ಒಂದು ರಕ್ತನಾಳನ ನಾವು ಐಡೆಂಟಿಫೈ ಮಾಡಿ ಒಂದು ಇರುವೆ ಕಚ್ಚದಷ್ಟು ನೋವಾಗತ್ತಷ್ಟೆ. ಸಡಲವಾಗಿ ಬಾಯಲ್ಲಿ ಉಸಿರಾಡ್ಕೊಂಡು ಇದ್ರೆ ರಕ್ತ ಸುಲಭವಾಗ್ಲೂ ಬರುತ್ತೆ, ತೊಂದರೆನೂ ಆಗೋದಿಲ್ಲ. ಈ ತರ ಪರೀಕ್ಷೆ ಆದ್ಮೇಲೆ ಸ್ಯಾಂಪಲ್ಗಳನ್ನ ತಗೊಂಡಾದ್ಮೇಲೆ ಅದನ್ನ ನಾವು ಪರೀಕ್ಷೆಗಳಿಗೆ ಒಳಪಡಿಸ್ತೀವಿ. ಯಾವ್ಯಾವ ತರ ಪರೀಕ್ಷೆ ಅಂತ ಅಂದ್ರೆ ರಕ್ತ ಪರೀಕ್ಷೆಯಲ್ಲಿ ರಕ್ತದ ಅಂಶ ಎಷ್ಟಿದೆ ಅಂತ ಕಂಡುಹಿಡಬಹುದು, ಬಿಳಿ ರಕ್ತ ಕಣ ಎಷ್ಟಿದೆ, ಪ್ಲೇಟ್ಲೆಟ್ ಅಂಶ ಎಷ್ಟಿದೆ ಅಂತ ಕಂಡುಹಿಡಿಬಹುದು. ಹಾಗೆ ಮೂತ್ರ ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಅದರಲ್ಲಿ ಏನಾದ್ರು ಇನ್ಫೆಕ್ಷನ್ ಇದೆಯಾ ಉರಿ ಮೂತ್ರ ಇರೋರ್ಗೆ, ಅಥವಾ ಕಿಡ್ನಿ ಸಮಸ್ಯೆ ಏನಾದ್ರು ಇದೆಯಾ ಅಂತ ಮೂತ್ರ ಪರೀಕ್ಷೆಯಲ್ಲಿ ಕಂಡುಹಿಡ್ಕೊಬೋದು. ಹೀಗೆ ನಾನಾ ಥರದ ಸ್ಯಾಂಪಲ್ಗಳನ್ನ ನಾವು ತಕೊಂಡು ಒಂದು ರೋಗ ನಿರ್ಣಯಕ್ಕೆ ಬರ್ಬೋದು. ಸಕ್ಕರೆ ಕಾಯಿಲೆ ತುಂಬಾ ಸಾಮಾನ್ಯವಾಗಿ ಕಂಡುಬರುವಂತ ಕಾಯಿಲೆ. ಡಾಕ್ಟ್ರು ಬರತ್ ಕಳಿಸ್ತಾರೆ, ಖಾಲಿ ಹೊಟ್ಟೆಲಿ ಒಂದ್ಸತಿ ಮಾಡಿಸ್ಕೊಂಬನ್ನಿ, ಊಟ ಆದ್ಮೇಲೆ ಒಂದ್ಸತಿ ಮಾಡಿಸ್ಕೊಂಬನ್ನಿ ಅಂತ. ಅದಕ್ಕೆ ನಾವು ಖಾಲಿ ಹೊಟ್ಟೆಲಿರೋ ಪರೀಕ್ಷೆಗೆ ಎಫ್ ಬಿ ಎಸ್ ಅಂತ ಹೇಳ್ತೀವಿ, ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂದ್ರೆ ಖಾಲಿ ಹೊಟ್ಟೆಲಿ ನಾವು ಸಕ್ಕರೆ ಅಂಶನ ಪರೀಕ್ಷೆ ಮಾಡೋಂಥದ್ದು. ಇನ್ನ ಒಂದು ಪಿ ಪಿ ಬಿ ಎಸ್ ಅಂತ. ಪಿ ಪಿ ಬಿ ಎಸ್ ಅಂತ ಅಂತ ಅಂದ್ರೆ ತಿಂಡಿ ತಿಂದಾದ ಮೇಲೆ ಎರಡು ಗಂಟೆ ಬಿಟ್ಟು ಮಾಡುವಂಥ ಪರೀಕ್ಷೆಗೆ ಪಿ ಪಿ ಬಿ ಎಸ್ ಅಂತ ಹೇಳ್ತೀವಿ. ಅದೇ ತರ ಈ ಸಕ್ಕರೆ ಕಾಯಿಲೆಯಲ್ಲಿ ಇನ್ನ ಒಂದು ಪರೀಕ್ಷೆ ಇದೆ, H B A one C ಅಂತ. ಅಂದ್ರೆ ಮೂರು ತಿಂಗಳು ಆವರೇಜ್ ಅಂಶ ಸಕ್ಕರೆ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಇದೇ ರೀತಿ ಥೈರಾಯ್ಡ್ ಪರೀಕ್ಷೆ ಮಾಡ್ಬೋದು, ಕಿಡ್ನಿ ಸರಿಯಾಗಿದೆಯಾ ಅಂತ ಬೇಕಾದಷ್ಟು ಪರೀಕ್ಷೆಗಳಿದಾವೆ, ಲಿವರ್ ಸಮಸ್ಯೆ ಇದೆಯಾ ಅಂತ ನೋಡೋಕೆ ಪರೀಕ್ಷೆಗಳಿದಾವೆ. ಇದಲ್ಲದೆ ಲ್ಯಾಬ್ಗಳಲ್ಲಿ ಇನ್ನೇನೇನು ಟೆಸ್ಟ್ಗಳು ಮಾಡ್ತೀವಿ ಅಂತ ಅಂದ್ರೆ ಸೂಜಿ ಪರೀಕ್ಷೆ ಅನ್ನೋದು ಮಾಡ್ತೀವಿ. ಈ ಸೂಜಿ ಪರೀಕ್ಷೆ ಅಂತಂದ್ರೆ ಏನು ಅಂತ ಅಂದ್ರೆ ಕೆಲವರಿಗೆ ಗೆಡ್ಡೆಗಳು ಕೈಗೆ ಸಿಗುತ್ತೆ, ಕತ್ತಲ್ಲಿರ್ಬೋದು, ಬ್ರೆಸ್ಟ್ ಸ್ತನದಲ್ಲಿರ್ಬೋದು, ಸ್ಕಿನ್ ಚರ್ಮದ ಮೇಲಿರ್ಬೋದು, ಹೊಟ್ಟೆ ಮೇಲಿರ್ಬೋದು, ಗೆಡ್ಡೆಗಳು ಸಿಗುತ್ತೆ. ಇದನ್ನ ನಿಮ್ಮ ವೈದ್ಯರು ನೋಡಿ ಹೋಗಿ ಸೂಜಿ ಪರೀಕ್ಷೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಸೂಜಿ ಪರೀಕ್ಷೆ ಗೆಡ್ಡೆಗೆ ಹಾಕ್ತಾರೆ ಅಂತ ಕೇಳೇನೆ ಕೆಲವ್ರು ಗಾಬರಿ ಆಗತ್ತೆ. ಈ ಸೂಜಿ ಪರೀಕ್ಷೆ ಔಟ್ ಪೇಷಂಟ್ ಅಲ್ಲಿ ಮಾಡೋ ಅಂತ ಪರೀಕ್ಷೆ, ಅಡ್ಮಿಷನ್ ಬೇಕಾಗೋದಿಲ್ಲ, ಅನಸ್ಥೀಸಿಯಾನು ಬೇಕಾಗೋದಿಲ್ಲ. ಈಗ ಉದಾಹರಣೆಗೆ ಕತ್ತಲ್ಲಿ ಒಂದು ಗಂಟಿರುತ್ತೆ ಅಂತ ಇಟ್ಕೊಳ್ಳಿ. ಈ ಗಂಟು ಯಾಕೆ ಹಾಗೆ ಬಂದಿದೆ ಅಂತ ಕಂಡುಹಿಡಿಬೇಕು. ಒಂದು ವೈರಲ್ ಇನ್ಫೆಕ್ಷನ್ ಇಂದ ಆಗಿರ್ಬೋದು, ಇನ್ನ ಒಂದು ಟಿ ಬಿ ಗೆಡ್ಡೆ ಇರ್ಬೋದು, ಇಲ್ಲ ಅಂದ್ರೆ ಕ್ಯಾನ್ಸರ್ ಗೆಡ್ಡೆ ಇರ್ಬೋದು. ಅದನ್ನ ಕಂಡುಹಿಡಿಯಕ್ಕೆ ಈ ಸೂಜಿ ಪರೀಕ್ಷೆ, ಒಂದು ಸಣ್ಣ ಸೂಜಿನ ಆ ಗೆಡ್ಡೆಗೆ ಹಾಕಿ ಕೆಲವು ಜೀವಕೋಶಗಳು ಸೆಲ್ಸ್ ನ ಹೊರಗೆ ತಕೊಂಡು ಲ್ಯಾಬಲ್ಲಿರೋ ತಜ್ಞ ವೈದ್ಯರು ಸೂಕ್ಷ್ಮದರ್ಶಕ ಅಂದ್ರೆ ಮೈಕ್ರೋಸ್ಕೋಪ್ ಕೆಳಗ್ ನೋಡಿ, ಹೌದು ಇದು ಟಿ ಬಿ ಗೆಡ್ಡೆ ಅಲ್ಲ, ಇದು ಟಿ ಬಿ ಗೆಡ್ಡೆ ಅಲ್ಲ, ಇದು ಕ್ಯಾನ್ಸರ್ ಗೆಡ್ಡೆ, ಇವೆರಡೂ ಅಲ್ಲ, ಇದು ಸಾಮಾನ್ಯವಾದ ಗೆಡ್ಡೆ ಅಂತ ರೋಗ ನಿರ್ಣಯ ಅಥವಾ ಡಯಾಗ್ನೋಸಿಸ್ ಮಾಡಬಹುದು. ಇದಲ್ಲದೆ ಇನ್ನೇನೇನ್ ಟೆಸ್ಟ್ ಮಾಡ್ತೀವಿ ಅಂತ ಅಂದ್ರೆ ಬಯಾಪ್ಸಿ ಅನ್ನೋದನ್ನ. ಬಯಾಪ್ಸಿ ಪರೀಕ್ಷೆನ ಸರ್ಜನ್ ಡಾಕ್ಟರ್ ದೇಹದಲ್ಲಿರುವ ಗೆಡ್ಡೆನ ಹೊರಗೆ ತೆಗೆದು ಅದನ್ನ ಲ್ಯಾಬಿಗೆ ತಗೊಂಡೋಗಿ ಕೊಡಿ ಅಂತ ಹೇಳ್ತಾರೆ. ನಾವು ಲ್ಯಾಬ್ ಅಲ್ಲಿ ಅದನ್ನ ಪ್ರೋಸೆಸಿಂಗ್ ಅಂತ ಇರುತ್ತೆ, ಅದನ್ನ ಮಾಡಿ ಮತ್ತೆ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿ ಇದು ಈ ತರದ ಗೆಡ್ಡೆ, ಕ್ಯಾನ್ಸರ್ ಗೆಡ್ಡೆನಾ ಅಲ್ವಾ, ಇದೊಂದು ಕೀವು ತುಂಬಿಕೊಂಡಿರೋ ಗೆಡ್ಡೆನಾ ಅಥವಾ ಬೇರೆ ಇನ್ನೇನೋ ಅಂತ ಇಷ್ಟನ್ನೆಲ್ಲ ಹೇಳ್ಬೋದು. ಇದೆಲ್ಲ ಒಂದು ಲ್ಯಾಬ್ ಅಲ್ಲಿ ಆಗುವಂತಹ ಕೆಲಸಗಳು. ಇದ್ರ ಜೊತೆಗೆ ಪರೀಕ್ಷೆಗಳನ್ನ ಯಾಕೆ ಮಾಡಬೇಕು ಅಂತ ತಿಳ್ಕೊಂಡ್ವಿ ನಾವೀಗ.
ಯಾವಾಗ ಮಾಡಿಸ್ಕೋಬೇಕು ಅಂತ ಅಂತ ಅಂದ್ರೆ, ಒಂದು ಹುಟ್ಟದ ಮಕ್ಳಿಗೂ ಕೆಲವು ಟೆಸ್ಟ್ಗಳಿರ್ತವೆ. ಸುಮಾರು ಕಡೆ ಥೈರಾಯ್ಡ್ ಟೆಸ್ಟ್ನ ಹುಟ್ಟಿದ ತಕ್ಷಣ ಮಾಡೇ ಮಾಡ್ತಾರೆ. ಅದಾಗಿ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆ ಟೈಮಲ್ಲಿ ಒಂದು C B C complete blood count ಅಂತ ರಕ್ತದ ಅಂಶದ ಪರೀಕ್ಷೆ, ಹಿಮೋಗ್ಲೋಬಿನ್ ಅಂತ ಕೇಳಿದಿರಲ್ಲ, ರಕ್ತಹೀನತೆ ಅಂತ ಕೇಳಿದಿರಲ್ಲ, ಅದು ನಮ್ಮ ದೇಶದಲ್ಲಿ ತುಂಬಾ ಕಾಮನ್ನು. ಹಾಗಾಗಿ ಅದ್ರದ್ದೊಂದು ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಬ್ಲಡ್ ಶುಗರ್ ಅದನ್ನೊಂದು ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಕೊಲೆಸ್ಟ್ರಾಲ್ ಅಂದ್ರೆ ಲಿಪಿಡ್ ಟೆಸ್ಟ್ ಅಂತ ಹೇಳ್ತೀವಿ. ಯಾಕೆ ಈ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ ಅಂತ ಅಂದ್ರೆ, ರಕ್ತಹೀನತೆ ನಾನು ಆಗ್ಲೇ ಹೇಳಿದೆ ತುಂಬಾ ಕಾಮನ್ನು, ಅದನ್ನ ಕಂಡುಹಿಡಿಯೋದು ತುಂಬಾ ಸುಲಭ. ಒಂದು ಸಿಂಪಲ್ ಆಗಿರೋ ಹಿಮೋಗ್ಲೋಬಿನ್ ಟೆಸ್ಟ್ ಅಂತ ಇರುತ್ತೆ, ಅದನ್ನ ಮಾಡಿದ್ರೆ ಅನಿಮಿಯಾ ರಕ್ತಹೀನತೆ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗತ್ತೆ. ಹೃದಯ ರೋಗ ಮತ್ತು ರಕ್ತನಾಳದ ಸಮಸ್ಯೆ ತುಂಬಾ ಕಾಮನ್. ಅದಕ್ಕೆ ಒಂದು ಮುಖ್ಯವಾದ ಕಾರಣ ಕೊಬ್ಬಿನ ಅಂಶ ಆ ರಕ್ತನಾಳದಲ್ಲಿ ಹೃದಯದಲ್ಲಿ ಹೋಗಿ ಶೇಖರಣೆಗೊಳ್ಳೋದು. ಅದು ಹೇಗೆ ಶೇಖರಣೆಗೊಳ್ಳುತ್ತೆ ಅನ್ನೋದನ್ನ ಕಂಡಿಡ್ಕೊಳ್ಳೋದಕ್ಕೆ ಕೆಲವು ಟೆಸ್ಟ್ಗಳಿದೆ. ಅದರಲ್ಲಿ ತುಂಬಾ ಕಾಮನ್ ಆಗಿ ಮಾಡೋಂಥ ಟೆಸ್ಟು ಲಿಪಿಡ್ ಪ್ರೊಫೈಲ್ ಅಥವಾ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಕೊಬ್ಬಿನ ಅಂಶದ ಟೆಸ್ಟ್. ಹಾಗಾಗಿ ಅದನ್ನ ಇಪ್ಪತ್ತು ಇಪ್ಪತ್ತೈದು ವರ್ಷದವರು ಒಂದು ಬೇಸ್ ಲೈನ್ ಆಗಿ ಅದನ್ನ ಖಂಡಿತ ಮಾಡಿಸ್ಕೊಳ್ಬೇಕು. ಅದ್ರ ಜೊತೆಗೆ ಒಂದು ಕಿಡ್ನಿ ಸಮಸ್ಯೆ ಕಂಡಿಡಿಯಕ್ಕೆ ಕ್ರಿಯಾಟಿನಿನ್ ಅಂತ ಇರುತ್ತೆ, ಅದನ್ನ ಮಾಡಿಸ್ಕೋಬೇಕಾಗತ್ತೆ. ಇನ್ನ ಮೂವತ್ತು ಮೂವತ್ತೈದು ವರ್ಷ ಆದ್ಮೇಲೆ ಪ್ರತಿ ವರ್ಷಕ್ಕೆ ಒಂದ್ಸತಿ ರೊಟೀನ್ ಬ್ಲಡ್ ಇನ್ವೆಸ್ಟಿಗೇಷನ್ಸ್ ನ ಖಂಡಿತ ಮಾಡಿಸ್ಕೋಬೇಕು. ಅದರಲ್ಲಿ ಮತ್ತೆ ಹಿಮೋಗ್ಲೋಬಿನ್ ಕೌಂಟ್ ಮಾಡಿಸ್ಬೇಕಾಗತ್ತೆ, ಕೊಲೆಸ್ಟ್ರಾಲ್ ಅಂಶ ಕಂಡಿಡ್ಕೋಬೇಕಾಗತ್ತೆ, ಕ್ರಿಯಾಟಿನಿನ್, ಅದ್ರ ಜೊತೆಗೆ ಥೈರಾಯ್ಡ್ ವರ್ಷಕ್ಕೊಂದ್ಸತಿ ಖಂಡಿತ ಮಾಡಿಸ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನಿಮ್ಮ ವೈದ್ಯರು ಮತ್ತಿನ್ನೇನಾದ್ರೂ ಹೇಳಿದ್ರೆ, ಯಾಕೆ ಹೇಳ್ತಾರೆ, ಏನಾದ್ರೂ ಕುಟುಂಬದಲ್ಲಿ ಆ ಸಮಸ್ಯೆ ಏನಾದ್ರೂ ಕಂಡು ಬಂದಿದ್ರೆ, ಕುಟುಂಬದಲ್ಲಿ ಬಿ ಪಿ ಇದೆ, ಸಕ್ಕರೆ ಕಾಯಿಲೆ ಇದೆ, ಅಥವಾ ಹಾರ್ಟ್ ಅಟ್ಯಾಕ್ ಹಿಸ್ಟ್ರಿ ಇದೆ ಅಂತ ಅಂದ್ರೆ, ಅಥವಾ ಬಂದಿರೋ ಮನುಷ್ಯ ಓವರ್ ವೇಟ್ ಸ್ಥೂಲಕಾಯದವನಾಗಿದ್ರೆ ಈ ಟೆಸ್ಟ್ಗಳನ್ನೆಲ್ಲ ಅಂದ್ರೆ ಡಯಾಬಿಟಿಸ್ಗಿಂತ ಮುಂಚೆನೇ ಪ್ರೀ ಡಯಾಬಿಟಿಸ್ ಅಂತ ಹೇಳ್ತೀವಿ, ಅದನ್ನ ಕಂಡಿಡ್ಕೊಳ್ಳೋದಕ್ಕೆ, ಸ್ಥೂಲಕಾಯ ಇದ್ದವರಲ್ಲಿ ಲಿಪಿಡ್ಸ್ ಕೊಬ್ಬಿನಾಂಶ ಎಷ್ಟಿರುತ್ತೆ ಅಂತ ಕಂಡಿಡ್ಕೊಳ್ಳೋಕೆ ರೊಟೀನ್ ಆಗಿ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಹಾಗೆ ಮುಂದುವರೆದು ನಲ್ವತ್ತು ನಲ್ವತ್ತೈದು ಐವತ್ತು ವರ್ಷ ಆದ್ಮೇಲೆ ಎಲ್ರಿಗೂ ಗೊತ್ತು ನಮ್ಮ ದೇಶದಲ್ಲಿ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಕೆಲವು ಕ್ಯಾನ್ಸರ್ಗಳಿಗೆ ಲ್ಯಾಬ್ ಟೆಸ್ಟ್ ಇಂದ ಕಂಡಿಡ್ಕೋಬಹುದು. ತುಂಬಾ ಕಾಮನ್ ಆಗಿ ಮಾಡಿಸುವಂತ ಪರೀಕ್ಷೆ ಅಂತ ಅಂದ್ರೆ ಪ್ರಾಸ್ಟೇಟ್ದು, ಅದಕ್ಕೆ ನಾವು ಪಿ ಎಸ್ ಎ ಅಂತೀವಿ. ಪ್ರಾಸ್ಟೇಟ್ ಕ್ಯಾನ್ಸರ್ ಕಂಡುಹಿಡಿಯಕ್ಕೆ ಈ ಪರೀಕ್ಷೆ ಇರುತ್ತೆ. ಇದನ್ನ ಗಂಡಸರೆಲ್ರು ನಲ್ವತ್ತೈದು ಐವತ್ತು ವರ್ಷ ಆದ್ಮೇಲೆ ವರ್ಷಕ್ಕೊಂದ್ಸತಿ ಮಾಡಿಸ್ಕೊಳ್ಳೋದು ಉತ್ತಮ. ಅದೇ ರೀತಿ ಮಹಿಳೆಯರಿಗೆ ಬಂದ್ರೆ ಎಲ್ಲ ಮೂವತ್ತು ಮೂವತ್ತೈದು ವರ್ಷ ಆಗಿರುವಂತಹ ಮಹಿಳೆಯರು ಪ್ಯಾಪ್ಸ್ಮಿಯರ್ ಅಂತ ಒಂದು ಈ ಲ್ಯಾಬೊರೇಟರಿ ಪರೀಕ್ಷೆನ ಮಾಡಿಸ್ಕೋಬೇಕಾಗತ್ತೆ. ಈ ಪ್ಯಾಪ್ಸ್ಮಿಯರ್ ಪರೀಕ್ಷೆ ಬಗ್ಗೆ ಒಂದೆರಡು ಮಾತು. ಗರ್ಭಕೋಶ ಎಲ್ರಿಗೂ ಗೊತ್ತು, ಗರ್ಭಕೋಶಕ್ಕೆ ಒಂದು ಬಾಯಿ ಅಂತ ಇರುತ್ತೆ, ಅದನ್ನ ಸರ್ವಿಕ್ಸ್ ಅಂತ ಹೇಳ್ತೀವಿ. ನಮ್ಮ ದೇಶದಲ್ಲಿ ಗರ್ಭಕೋಶದ ಕೊರಳಿನ ಕ್ಯಾನ್ಸರ್ ತುಂಬಾ ಕಾಮನ್ನು. ಅದ್ರ ಜೊತೆಗೆ ತುಂಬಾ ಜನಕ್ಕೆ ಬಿಳಿ ಸೆರಗು, ವೈಟ್ ಡಿಸ್ಚಾರ್ಜ್ ಅಂತ ಏನ್ ಹೇಳ್ತೀವಿ, ಅದು ತುಂಬಾ ಕಾಮನ್ ಆಗಿರುತ್ತೆ. ಎರಡನ್ನು ಯಾಕೆ ಆಗ್ತಾ ಇದೆ ಅಂದ್ರೆ ಗರ್ಭಕೋಶದ ಕೊರಳಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಅಂತ ಕಂಡಿಡ್ಕೊಳ್ಳೋಕೆ ಇರುವಂತಹ ಒಂದು ಸುಲಭವಾದ ಪರೀಕ್ಷೆ ಅಂತ ಅಂದ್ರೆ ಪ್ಯಾಪ್ ಸ್ಮಿಯರ್ ಅಂತ. ಮೂವತ್ತು ಮೂವತ್ತೈದು ವರ್ಷ ದಾಟಿರುವ ಎಲ್ಲಾ ಮಹಿಳೆಯರು ಪ್ಯಾಪ್ ಸ್ಮಿಯರ್ನ ಖಂಡಿತ ಮಾಡಿಸ್ಕೋಬೇಕು. ಇದು ಸಹ ಔಟ್ ಪೇಷಂಟ್ ಪ್ರೊಸೀಜರು, ಏನೂ ನೋವಾಗೋದಿಲ್ಲ. ಆ ರಿಪೋರ್ಟ್ ಬಂದಾದ್ಮೇಲೆ ತಮ್ಮ ತಮ್ಮ ಗೈನಕಾಲಜಿಸ್ಟ್ಗಳಿಗೆ ತೋರಿಸಿದ್ರೆ ಇನ್ಫೆಕ್ಷನ್ ಇದ್ರೆ ಇನ್ಫೆಕ್ಷನಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಬಿಳಿ ಸೆರಗು ಅಥವಾ ವೈಟ್ ಡಿಸ್ಚಾರ್ಜ್ ಏನಿರುತ್ತೆ, ತುರ್ಕೆ ಅದೆಲ್ಲ ಏನಿರುತ್ತೆ ಅದು ಕಮ್ಮಿ ಆಗುತ್ತೆ. ಅಕಸ್ಮಾತ್ ಅಲ್ಲೇನಾದರೂ ಕ್ಯಾನ್ಸರ್ ಥರ ಕಾಣಿಸ್ತಾ ಇರೋ ಜೀವಕೋಶಗಳು ಕಂಡು ಬಂದಿದೆ ಅಂತ ಲ್ಯಾಬ್ ರಿಪೋರ್ಟಲ್ಲಿ ಬಂದರೆ ಅವರು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡ್ಬೋದು. ಇಷ್ಟು ಟ್ರೀಟ್ಮೆಂಟ್ ಇದೆ. ಈ ಥರ ಲ್ಯಾಬಲ್ಲಿ ನಾನಾ ಥರದ ಟೆಸ್ಟ್ಗಳನ್ನ ಮಾಡ್ಬೋದು. ಈ ಸಂದರ್ಭದಲ್ಲಿ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ಒಂದು ಲ್ಯಾಬ್ ಅಂದ್ರೆ ಅಲ್ಲಿ ಒಬ್ರು ಡಾಕ್ಟ್ರು ಕೂತಿರ್ತಾರೆ, ಅವ್ರಿಗೆ ಎಂ ಬಿ ಬಿ ಎಸ್ ಆಗಿರುತ್ತೆ, ಎಂ ಡಿ ಆಗಿರುತ್ತೆ. ಅದು ಪೆಥಾಲಜಿ ಅಲ್ಲಿರ್ಬೋದು, ಮೈಕ್ರೋಬಯಾಲಜಿಲಿ ಇರ್ಬೋದು, ಬಯೋಕೆಮಿಸ್ಟ್ರಿಲಿ ಇರ್ಬೋದು. ಅವರ ಕೆಳಗೆ ಲ್ಯಾಬ್ ಟೆಕ್ನಿಷಿಯನ್ಸ್ ಕೆಲಸ ಮಾಡ್ತಾರೆ. ಆಮೇಲೆ ನೀವು ಬಂದು ಸ್ಯಾಂಪಲ್ ಎಲ್ಲ ಕೊಟ್ಟು ಎಲ್ಲ ಮಿಷಿನ್ಗಳಲ್ಲಿ ಡಾಕ್ಟ್ರು ನೋಡೋದಂಥದ್ದೆಲ್ಲ ನೋಡಾದ್ಮೇಲೆ ಒಂದು ಲ್ಯಾಬ್ ರಿಪೋರ್ಟ್ ಅಂತ ಜನರೇಟ್ ಆಗುತ್ತೆ. ಆ ರಿಪೋರ್ಟ್ನ ನೀವು ತಗೊಂಡೋಗಿ ನಿಮ್ಮ ಡಾಕ್ಟ್ರಿಗೆ ತೋರ್ಸಾದ್ಮೇಲೆ ಟ್ರೀಟ್ಮೆಂಟು ಶುರು ಆಗುತ್ತೆ. ಈಗ ಇನ್ನೊಂದು ಪ್ರಶ್ನೆ, ನಮಗೆ ಸುಮಾರು ಜನ ಬರ್ತಾರೆ ಲ್ಯಾಬಿಗೆ ಬಂದ್ಬಿಟ್ಟು ನನಗೆ ಈ ಟೆಸ್ಟ್ಗಳೆಲ್ಲ ಮಾಡ್ಕೊಟ್ಬಿಡಿ ಅಂತ ಕೇಳ್ತಾರೆ. ಅದು ಸರಿನಾ ತಪ್ಪ? ನನ್ನ ಪ್ರಕಾರ ಏನಂತ ಅಂದ್ರೆ ಎಲ್ರಿಗೂ ಒಬ್ರು ಕುಟುಂಬ ವೈದ್ಯರು ಅಂತ ಇರಬೇಕು. ಮೊದಲು ಅವ್ರ ಹತ್ರ ಹೋಗಿ ಏನಾದ್ರು ಸಮಸ್ಯೆ ಇದ್ರೆ ಸಮಸ್ಯೆ ಹೇಳ್ಕೊಂಡು ಲ್ಯಾಬ್ ಟೆಸ್ಟ್ಗಳನ್ನ ಬರ್ಸ್ಕೊಂಡ್ಬರ್ಬೇಕು. ಇಲ್ಲ ಅಂತ ಅಂತ ಅಂದ್ರೆ ನಾನು ಚೆನ್ನಾಗಿದ್ದೀನಿ, ಆದ್ರೆ ನಂಗೆ ಏನಾರು ಆಗ್ಬಿಟ್ಟಿದ್ಯಾ, ನಂಗೆ ಸಕ್ಕರೆ ಕಾಯಿಲೆ ಇದೆಯಾ, ಬಿ ಪಿ ಕಾಯಿಲೆ ಇದೆಯಾ ಅಂತ ಚೆಕ್ ಮಾಡಿಸ್ಕೊಳಕ್ ಬಂದಿದ್ದೀನಿ ಅಂತ ಹೇಳಿ ಆಮೇಲೆ ಪರೀಕ್ಷೆ ಬರೆಸ್ಕೊಂಡು ಬಂದು ಆಮೇಲೆ ಲ್ಯಾಬಿಗೆ ಬರೋದು ಉತ್ತಮ. ಲ್ಯಾಬ್ ರಿಪೋರ್ಟ್ನ ಮತ್ತೆ ವಾಪಸ್ಸು ಅದೇ ಡಾಕ್ಟ್ರಿಗೆ ತಗೊಂಡು ಹೋಗಿ ಆಮೇಲೆ ಸಲಹೆ ಸೂಚನೆಗಳನ್ನ ತಗೊಳ್ಬೇಕು ಅನ್ನೋದು ನನ್ನ ಅನಿಸಿಕೆ. ಒಟ್ಟಿನಲ್ಲಿ ಲ್ಯಾಬ್ ಪರೀಕ್ಷೆಗಳು ನಮ್ಮ ಆರೋಗ್ಯದ ಸ್ಥಿತಿಯನ್ನು ತಿಳಿದುಕೊಳ್ಳಲು ಬೇಕು. ವೈದ್ಯರ ಸಲಹೆ ಮತ್ತು ಮಾರ್ಗದರ್ಶನದಲ್ಲಿ ನಿಯಮಿತ ತಪಾಸಣೆ ಮಾಡಿಸಿಕೊಳ್ಳುವುದರಿಂದ ಕಾಯಿಲೆಗಳನ್ನ ಸಕಾಲದಲ್ಲಿ ಪತ್ತೆ ಹಚ್ಚಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಇದುವರೆಗೂ ಲ್ಯಾಬ್ ಪರೀಕ್ಷೆ ಈ ಕುರಿತು ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ ರೋಗ ಲಕ್ಷಣ ಶಾಸ್ತ್ರತಜ್ಞೆಯಾದ ಡಾಕ್ಟರ್ ಕೌಸ್ತುಭ ಅರುಣ್.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.